ಪಿರಿಯಾಪಟ್ಟಣ ತಾಲೂಕಿನ ನಾಗನಹಳ್ಳಿಪಾಳ್ಯ ಗ್ರಾಮದಲ್ಲಿ ಬಹಳ ವಿಜೃಂಭಣೆಯಿಂದ ಶ್ರೀ ಮಹದೇಶ್ವರ ಸ್ವಾಮಿಯ ಉತ್ಸವ ನಡೆಯಿತು. ಅತ್ತಿಗೋಡು ಪಂಚಾಯಿತಿ ವ್ಯಾಪ್ತಿಯ ಶ್ರೀ ಮಹದೇಶ್ವರ ಮಠದ ದೇವಾಲಯದ ಶ್ರೀ ಸ್ವಾಮಿಯ ಉತ್ಸವ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಮಹಾದೇಶ್ವರ ಸ್ವಾಮಿಗೆ ನಾನಾ ರೀತಿಯ ಪುಷ್ಪಾಲಂಕಾರಗಳಿಂದ ಹಾಗೂ ವಿದ್ಯುತ್ ದೀಪಗಳಿಂದ ಶೃಂಗರಿಸಿ, ಹುಲಿವಾಹನ ಸಮೇತ ಚಂದ್ರಮಂಡಲದೊಂದಿಗೆ ಶೃಂಗರಿಸಿ, ತಮಟೆ ಮಂಗಳವಾದ್ಯದೊಂದಿಗೆ ನಾಗನಹಳ್ಳಿ ಪಾಳ್ಯ ಗ್ರಾಮಕ್ಕೆ ತಂದು ಮೊದಲು ಮೂರು ದೇವಾಲಯಗಳಲ್ಲಿ ಪೂಜೆ ಸಲ್ಲಿಸಿದ ನಂತರ ಪ್ರಮುಖ ಬೀದಿಗಳಲ್ಲಿ ಉತ್ಸವ ಮೂರ್ತಿಗೆ ಶ್ರದ್ಧಾಭಕ್ತಿಯಿಂದ ಪೂಜೆಯನ್ನು ಸಲ್ಲಿಸಿ, ಮನೆ ಮನೆಗೆ ಪ್ರಸಾದವನ್ನು ವಿತರಿಸಿ, ನಂತರ ಉತ್ಸವ ಮೂರ್ತಿಯನ್ನು ಮಹಾದೇಶ್ವರ ಮಠದ ದೇವಾಲಯಕ್ಕೆ ತಲುಪಿಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮಸ್ಥರು ಸೇರಿ ಶ್ರದ್ಧಾಭಕ್ತಿಯಿಂದ ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟರು.